ಉಡುಪಿಯ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ ಜಿಲ್ಲೆಯ 45 ಕಾಲೇಜುಗಳ 328 ಅರ್ಹ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ಸಮಾರಂಭ ಅಜ್ಜರ್ಕಾಡ್ನ ಟೌನ್ ಹಾಲ್ನಲ್ಲಿ ಮಂಗಳವಾರ ಜರುಗಿತು. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ 328 ವಿದ್ಯಾರ್ಥಿಗಳಿಗೆ 28 ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಉಡುಪಿಯ ಅಜ್ಜರ್ಕಾಡು ಟೌನ್ ಹಾಲ್ನಲ್ಲಿ ನಡೆಯಿತು. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆಯ ಸ್ಟೋರ್ ಹೆಡ್ ಹಫೀಜ್ ರೆಹಮಾನ್ ಮಾತನಾಡಿ, ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಜಿಲ್ಲೆಯ ಸರ್ಕಾರಿ ಹಾಗೂ ಅನುದಾನಿತ 45 ಕಾಲೇಜುಗಳ 328 ವಿದ್ಯಾರ್ಥಿಗಳಿಗೆ 28 ಲಕ್ಷದ ಮೊತ್ತದ ವಿದ್ಯಾರ್ಥಿ ವೇತನ ವಿತರಣೆ ಮಾಡಲಾಗ್ತಾ ಇದೆ ಎಂದು ತಿಳಿಸಿದರು. ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಸಮಾಜಮುಖಿ ಕಾರ್ಯಗಳನ್ನು ನಡೆಸಲಾಗ್ತಾ ಇದೆ. ಸಮೂಹ ಸಂಸ್ಥೆಯು ತನ್ನ ವಾರ್ಷಿಕ ಲಾಭದ 5%ರಷ್ಟು ಭಾಗವನ್ನು ಶಿಕ್ಷಣ, ಆರೋಗ್ಯ ರಕ್ಷಣೆ, ಪರಿಸರ ಸುಸ್ಥಿರತೆ ಮತ್ತು ಬಡತನ ನಿರ್ಮೂಲನೆಯನ್ನು ಒಳಗೊಂಡ ಸಿಎಸ್ಆರ್ ಉಪಕ್ರಮಗಳಿಗೆ ಮೀಸಲು ಇಡ್ತಿದೆ. ಇದು ದುರ್ಬಲ ವರ್ಗದ ಸಮುದಾಯಗಳ ಸಬಲೀಕರಣದ ಉನ್ನತಿಗೆ ಸಹಕಾರಿಯಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ವಿದ್ಯಾರ್ಥಿ ವೇತನ ಗಣ್ಯರ ಉಪಸ್ಥಿತಿಯಲ್ಲಿ ವಿತರಿಸಲಾಯಿತು. ಸಾಮಾಜಿಕ ಕಾರ್ಯಕರ್ತರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ, ಸಾಮಾಜಿಕ ಚಿಂತಕರಾದ ರೆವರೆಂಡ್ ಫಾದರ್ ವಿಲಿಯಂ ಮಾರ್ಟಿಸ್, ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷರಾದ ಮೊಹಮ್ಮದ್ ಮೌಲಾ, ಕಿಶನ್ ಹೆಗಡೆ ಕೊಲ್ಕೆಬೈಲ್, ಮಮತಾ ಶೆಟ್ಟಿ, ಸಫಲ್ಯ ಟ್ರಸ್ಟ್ನ ಅಧ್ಯಕ್ಷರಾದಂತಹ ನಿರುಪಮಾ ಪ್ರಸಾದ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಖಾ ವ್ಯವಸ್ಥಾಪಕರಾದ ಪುರಂದರ್ ತಿಂಗಳಾಯ, ರಾಘವೇಂದ್ರ ನಾಯಕ್, ಮುಸ್ತಫಾ ಎಕೆ, ಹರೀಶ್ ಎಂಜಿ, ತಂಜೀಂ ಶಿರ್ವಾ, ಗುರುರಾಜ್, ಸಂದೀಪ್, ರಾಘವೇಂದ್ರ ಭಟ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗಣೇಶೋತ್ಸವ ಸಮಿತಿ, ಶಾರದೋತ್ಸವ ಸಮಿತಿ, ಅಲ್ಲಿ ಒಂದಷ್ಟು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಮಾಡೋದು, ಅಲ್ಲಿ ತಮ್ಮ ಸಾಮಾಜಿಕ ಕಳಕಳಿಯನ್ನು ತೋರಿಸ್ಕೊಳ್ಳೋದು, ಇಂಥದ್ದಾಗ್ತಾ ಬಂದದ್ದು ನಾವು ನೋಡಿದ್ದೇವೆ. ಆದರೆ ಈಗ ಅದರ ಮುಂದಿನ ಹಂತ ಇದೊಂದು, ಯಾವ ದೇಶದಲ್ಲಿ ಆ ಕಾನೂನಿದೆ ಆ ದೇಶದಲ್ಲಿ ಇಂಥ ದೊಡ್ಡ ಸಂಸ್ಥೆಗಳು ಆ ಕಂಪನಿಗಳಿಗೆ ಈ ಗುಣ ಇದ್ದರೆ ಸ್ವಲ್ಪ ದಾನ ಮಾಡಬೇಕು, ಎಜುಕೇಷನ್ ಫೀಲ್ಡಲ್ಲಿ, ಹೆಲ್ತ್ ಫೀಲ್ಡಲ್ಲಿ, ಬೇರೆ ಬೇರೆ ಫೀಲ್ಡಿಗೆ ಕೊಡಬೇಕು ಅಂತಿದ್ದಾಗ CSR fund, ಅದರಲ್ಲಿ ನಿಮಗೆ ಸಾಮಾಜಿಕ ಜವಾಬ್ದಾರಿ ಅಂತೇಳಿ ಹೇಳುವಾಗ ಅವರು ತಮ್ಮ ಲಾಭದಲ್ಲಿ, ನಾನೊಂದು ಸಣ್ಣ ಲೆಕ್ಕ ಕೇಳಿದೆ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಕೇಳಿದೆ, ಉಡುಪಿಯಲ್ಲಿ ಕಳೆದ 13 ವರ್ಷದಿಂದ ಉಡುಪಿಯಲ್ಲಿ ಮಾಡ್ತಿದ್ದೇವೆ ಅಂತ ಹೇಳಿದರು. ಮತ್ತು ಅವರ ಪರಿಚಯದಲ್ಲೂ ಸಹಿತ ತುಂಬ ಹೇಳಿದರು. ನಾನು ಅವರ CSR activity book ನೋಡಿದೆ, ತುಂಬ ಖುಷಿ ಆಯಿತು. ಎರಡು ಹೆಸರು ತುಂಬ ಚೆನ್ನಾಗಿದೆ, ಒಂದು ಅಜ್ಜಿ ಮನೆ ಅಲ್ವಾ, ಇನ್ನೊಂದು ಅದೇ ರೀತಿಯದ್ದೊಂದು ಕೊರೋನಾ ಸಂದರ್ಭದಲ್ಲಿ ಅವರು ಆಹಾರಕ್ಕೆ ಸಹಾಯ ಮಾಡಿದಂಥ ಒಂದೆರಡು ಆಕ್ಟಿವಿಟಿ. ಅಟ್ರಾಕ್ಟಿವ್ ಅನ್ನೋದಕ್ಕಿಂತಲೂ ತುಂಬ ಕಾಳಜಿಯ ವಿಷಯಗಳು. ನಿಮಗೆ ಕಂಪನಿಗಳಿಗೆ ಕಾನೂನು ಮಾಡಿಟ್ಟಿರ್ತಾರೆ, ನೀವು ಯಾರು ಈ ರೀತಿ ಸಾಮಾಜಿಕ ಜವಾಬ್ದಾರಿಗಳನ್ನು ಕೊಡ್ತೀರಿ, ಸರ್ಕಾರದಿಂದ ನಿಮಗೆ ಇಷ್ಟು ವ್ಯವಸ್ಥೆಗಳನ್ನು ಬಿಡ್ತೇವೆ, ಯಾವ ಟ್ಯಾಕ್ಸ್ ಕಟ್ಟೋದು ಮತ್ತೊಂದರಲ್ಲೂ ಕನ್ಸೆಷನ್ ಬಿಡ್ತೇವೆ ಅಂತ. ನಿಮಗೆ ಈ ರೀತಿ ಸಂಸ್ಥೆಗಳನ್ನು ಉಪಯೋಗಿಸಿದ್ರಲ್ಲಿ ಒಂದಷ್ಟು ಮಾಡೆಲ್ಗಳು ನಮ್ಮ ತಲೆಯಲ್ಲಿ ಕೂತಿರ್ಬೋದು. ಉದಾಹರಣೆಗೆ ಇನ್ಫೋಸಿಸ್ ಫೌಂಡೇಶನ್ನ ಸುಧಾಮೂರ್ತಿ ಅವರು, ನಿಮಗೆ ಆ ಸಂಸ್ಥೆ ಅಷ್ಟು ದೊಡ್ಡ ಕೋಟಿಗಟ್ಟಲೆ ಹಣಗಳನ್ನು ಕೊಡ್ತದೆ ಅನ್ನೋದಕ್ಕಿಂತಲೂ ಅವರು ಅದನ್ನು ಪ್ರೆಸೆಂಟ್ ಮಾಡುವ ರೀತಿಯಿಂದನೇ ಪ್ರಸಿದ್ಧಿ. ತುಂಬಾ ಜನ ಪತ್ರ ಬರೆಯೋದು ನೋಡಿದ್ದೇನೆ. ಸುಧಾಮೂರ್ತಿ ಅವರಿಗೆ ಒಂದು ಪತ್ರ ಬರೆಯೋಣ, ನಮ್ಮೂರಲ್ಲಿ ಒಂದು ಲೈಬ್ರರಿ ಬೇಕು ಅಂತ. ಇಲ್ಲ, ನಮ್ಮೂರಲ್ಲಿ ಯಾರೋ ಒಬ್ಬರು ವಿದ್ಯಾರ್ಥಿ ತುಂಬಾ ಕಷ್ಟದಲ್ಲಿದ್ದಾರೆ, ಅವರಿಗೆ ಒಂದು ಪತ್ರ ಬರೆಯೋಣ ಅಂತ ಕೇಳಿದ್ದೇನೆ. ನಾನು ಒಂದಷ್ಟು ಜನ ಅದು ಎಷ್ಟು ದಾನ ಮಾಡ್ತಾರೆ ಅಂತ ನೋಡುವಾಗ ಆಮೇಲೆ ಇನ್ಫೋಸಿಸ್ ಫೌಂಡೇಶನ್ನ ಮೂಲಕ ತಮ್ಮ ಸಂಸ್ಥೆಯ ಏನು ಲಾಭ ಇದೆ ಅದನ್ನ ಈ ಮೂಲಕ ಹಂಚಲಿಕ್ಕೂ ಒಂದು ಕಾಳಜಿಯಿಂದ ಮಾಡ್ಕೊಂಡಂತ, ಆಸಕ್ತಿಯಿಂದ ಮಾಡ್ಕೊಂಡಂತ ವ್ಯವಸ್ಥೆ ಅದು. ಇತ್ತೀಚೆಗೆ ವಿಪ್ರೋದವರು ಮಾಡಿದ್ದು ಇಡೀ ರಾಜ್ಯದಲ್ಲಿ ಆ ವಿಷಯ ಎಲ್ರಿಗೂ ಒಂದು ಹೆಮ್ಮೆಯ ಒಂದು ವಿಷಯ. ಅಜೀಂ ಪ್ರೇಮ್ಜಿ ಅವರು ಒಂದು ಮಾಡಿದ್ರು ಅಂಥದ್ದೊಂದು ಆಕ್ಟಿವಿಟಿ. ಸ್ಟೂಡೆಂಟ್ಸಿಗೆ ಯಾರಿಗಾದ್ರೂ ಅಂದಾಜಿದೆಯಾ? ಸುಮ್ಮನೆ ಗೊತ್ತಿದೆ ಅಂದ್ರೆ ಹ್ಯಾಂಡ್ ರೈಸ್ ಮಾಡಿ. ವಿಪ್ರೋದ ಒಂದು ಆಕ್ಟಿವಿಟಿ.
ಹೊಸ ಮುಖ ಅಲ್ಲ, ಯಾಕಂದರೆ ಅವರು ಯಾವಾಗ ಇಲೆಕ್ಷನ್ಗೆ ನಿಂತರ ಆ ದಿನದಿಂದ ಎಲ್ರಿಗೂ ಗೊತ್ತುಂಟು, ಚಪ್ಪಲ್ ಹಾಕದೆ ಬರುವವರು ಅಂದರೆ ಅವರು ಗಂಟಿಹೊಳೆ ಸರ್ ಅಂತ. ನನಗೂ ಕೂಡ ಅವರನ್ನೊಂದು ಮುಖಾಮುಖಿಯಾಗಿ ನೋಡಬೇಕು ಅಂತ ಇದ್ದೆ ಹತ್ತಿರದಿಂದ, ತುಂಬ ಸರಿ ನೋಡಿದ್ದೇನೆ ದೂರದಿಂದ. ಇವತ್ತು ಖುಷಿಯಾಯಿತು. ಹಾಗೂ ಅವರ ಮಾತು ಕೂಡ ನನ್ನ ಮನಸ್ಸಲ್ಲಿ ಏನು ಬಂದಿತ್ತೋ ಅದನ್ನೇ ಅವರು ಇಲ್ಲಿ ಮಾತಾಡಿದರು. ಮೊದಲನೇದಾಗಿ ಈ ಒಂದು ಸಮಾಜಮುಖಿ ಕಾಳಜಿ ಮಲಬಾರ್ ಗೋಲ್ಡ್ಸ್ನವರಿಗೆ, ಯಾಕಂದರೆ ಆಹಾರವನ್ನು ಕೊಡುವುದು ಮತ್ತು ಅಜ್ಜಿ ಮನೆ ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಾಗ ಸುಮಾರು 20ಕ್ಕಿಂತ ಜಾಸ್ತಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು ನಾನಿಲ್ಲಿ ಬಂದು ಕೂತಾಗ ಎರಡು ಮಕ್ಕಳು ಮಾತಾಡಿದರು, ಅವರು ತುಂಬ ಅತ್ಯುತ್ತಮವಾಗಿ ಮಾತಾಡಿದ್ದಾರೆ. ಯಾಕಂದರೆ ಅವರು ನಮ್ಮ
ನೀಡ್ತಾ ಇದ್ದೀವಿ. ಇನ್ನೊಂದು ಯೋಜನೆ ಹಸಿವು ಮುಕ್ತ ಜಗತ್ತು. ಅನ್ನ ದೇವರಿಗಿಂತ ಇನ್ನೂ ದೇವರಿಲ್ಲ, ಅನ್ನಕ್ಕೆ ಮೇಲೆ ಏನಿಲ್ಲ, ಲೋಕಕ್ಕೆ ಅನ್ನವೇ ಪ್ರಾಣವೆಂದು ಸರ್ವಜ್ಞನ ಮಾತಿನಂತೆ ನಮ್ಮ ಪ್ರಪಂಚದಲ್ಲಿ ಅದೆಷ್ಟೋ ಜನರು ಒಂದು ಹೊತ್ತಿನ ಊಟಕ್ಕಾಗಿ ಪರದಾಡುವಂತಹ ಜನರು ಅದೆಷ್ಟೋ ಜನರಿದ್ದಾರೆ. ಇದನ್ನು ಮನಗಂಡು ನಮ್ಮ ಸಂಸ್ಥೆ ಪ್ರತಿದಿನ ಭಾರತದಾದ್ಯಂತ 61,000 ಆಹಾರದ ಪೊಟ್ಟಣಗಳನ್ನು ನಾವು ವಿತರಿಸ್ತಾ ಇದ್ದೀವಿ. ಉಡುಪಿಯಲ್ಲಿ ಸುಮಾರು 2 ವರ್ಷದಿಂದ ಈಚೆಗೆ ಪ್ರತಿದಿನ ನಾವು 250 ಆಹಾರ ಪೊಟ್ಟಣಗಳನ್ನು ಪ್ರತಿದಿನ ಬೆಳಿಗ್ಗೆ 5 ಗಂಟೆಯಿಂದ ಒಂದು 7 ಗಂಟೆಯ ಮಧ್ಯದಲ್ಲಿ ರಸ್ತೆ ಬದಿಯಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ನಾವು 2 ವರ್ಷದಿಂದ ವಿತರಿಸ್ತಾ ಬಂದಿದ್ದೀವಿ. ಇನ್ನೊಂದು ಅಜ್ಜಿ ಮನೆ ಎಂಬ ಕಾರ್ಯಕ್ರಮ. ಅದೆಷ್ಟೋ ಅಮ್ಮಂದಿರನ್ನು ನಮ್ಮ ಮನೆಯವರಲ್ಲಿ ಬಿಟ್ಟು ನಿರ್ಗತಿಕರಾಗಿ ರಸ್ತೆ ಬದಿಯಲ್ಲಿರುವವರನ್ನು ನಾವು ಕರ್ಕೊಂಡೋಗಿ ಬೆಂಗಳೂರು ಹಾಗೂ ಹೈದರಾಬಾದ್ ಕೇರಳದಲ್ಲಿ ಒಂದು ಅಜ್ಜಿ ಮನೆ ಅಂತೇಳಿ ಮಾಡಿದ್ದೀವಿ. 100 ಚಿಲ್ಲರೆ ಬೆಡ್ಗಳಿರುವಂತಹ ಒಂದು ಮನೆ. ಅದರಲ್ಲಿ ಎಲ್ಲ ಫೆಸಿಲಿಟಿ, ಅವರಿಗೆ ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಆರೈಕೆ ಆಗಿರ್ಬೋದು, ಪ್ರತಿಯೊಂದನ್ನು ಅವರಿಗೆ ಪ್ರೊವೈಡ್ ಮಾಡಿ ಈ ಅಜ್ಜಿ ಮನೆಯನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಮೈಕ್ರೋ ಲರ್ನಿಂಗ್ ಸೆಂಟರ್, ಶಾಲೆಗೆ ಹೋಗದೆ ಅಥವಾ ಶಾಲೆಯನ್ನು ಬಿಟ್ಟಂತಹ ವಿದ್ಯಾರ್ಥಿಗಳನ್ನು 12 ರಾಜ್ಯಗಳಲ್ಲಿ 581 ಮೈಕ್ರೋ ಲರ್ನಿಂಗ್ ಸೆಂಟರ್ಗಳನ್ನು ಮಾಡಿ ಸುಮಾರು 25,800 ವಿದ್ಯಾರ್ಥಿಗಳಿಗೆ ನಾವು ಮೈಕ್ರೋ ಲರ್ನಿಂಗ್ ಮುಖಾಂತರ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದೀವಿ. ಇಲ್ಲಿ ತನಕ ನಮ್ಮ ಸಂಸ್ಥೆ ಸುಮಾರು 282 ಕೋಟಿ ರೂಪಾಯಿಯನ್ನು ಈ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ವಿನಿಯೋಗಿಸಿದ್ದೇವೆ. ಇದಕ್ಕೆಲ್ಲ ಕಾರಣರು ನೀವುಗಳು. ನೀವು ನೀಡಿದಂತಹ ಸಹಕಾರ, ನೀವು ನೀಡಿದಂತಹ ವ್ಯವಹಾರದಿಂದ ಬಂದ ಲಾಭವನ್ನು ಕೆರೆಯ ನೀರನ್ನು ಕೆರೆಯ ಚೆಲ್ಲಿ ಎನ್ನುವಂತೆ ನಿಮಗೆ ಬಂದಿರುವ ಒಂದು ವ್ಯವಹಾರದ ಲಾಭಾಂಶದಿಂದ ಮತ್ತೆ ಸಮಾಜಕ್ಕೆ ಕೊಡುವ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಇನ್ನು ಮುಂದಕ್ಕೂ ನಿಮ್ಮ ಸಹಕಾರಗಳನ್ನು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.